ಕೆ.ಆರ್.ಪೇಟೆ ಪಟ್ಟಣದ ಕಲ್ಪತರು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಂಕ್ರಾಂತಿ ಸುಗ್ಗಿ ಹಬ್ಬ ಆಚರಣೆ. ಅದ್ಧೂರಿಯಾಗಿ ನಡೆದ ಆಹಾರ ಮೇಳ. ಭಾರತೀಯ ಸಂಸ್ಕೃತಿಯ ಪ್ರತೀಕವಾದ ಸೀರೆ ಪಂಚೆಯನ್ನು ತೊಟ್ಟು ವಿದ್ಯಾರ್ಥಿಗಳು ಸಂಭ್ರಮಿಸಿದ್ರು. ಕಾರ್ಯಕ್ರಮವನ್ನು ಕಾಲೇಜು ನಿರ್ಮಾತೃಗಳಾದ ವಿಠಲಪುರ ಜೈರಾಮ್ ಸಿರಿಧಾನ್ಯಗಳಿಗೆ ಪೂಜೆ ಸಲ್ಲಿಸಿ ಗ್ರಾಮೀಣ ಸೊಗಡಿನ ಮಹತ್ವವನ್ನು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿದರು. ಸಂಕ್ರಾಂತಿ ಹಬ್ಬವು ಕಷ್ಟಪಟ್ಟು ದುಡಿಯುವ ರೈತರು ಭೂಮಿ ತಾಯಿಗೆ ನಮಿಸಿ ಗೌರವ ಸಲ್ಲಿಸುವ ವಿಶಿಷ್ಟವಾದ ಹಬ್ಬವಾಗಿದೆ. ವರ್ಷದ ಮೊದಲನೇ ಹಬ್ಬವಾಗಿರುವ ಸಂಕ್ರಾಂತಿಯನ್ನ ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಪರೀಕ್ಷೆಗಳು ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಮುಂಚಿತವಾಗಿಯೇ ಆಚರಿಸಿ ಸಂಭ್ರಮಿಸುತ್ತಿದ್ದಾರೆ. ವಿದ್ಯಾರ್ಥಿಗಳ ಸಂಭ್ರಮವನ್ನ ಕಂಡು ಸಂತೋಷವಾಗಿದೆ. ಕಷ್ಟಪಟ್ಟು ರೈತರು ದುಡಿಯದಿದ್ದರೆ ನಮಗೆ ತಿನ್ನಲು ಅನ್ನವೇ ಸಿಗುವುದಿಲ್ಲ ಎಂಬ ಕಟು ಸತ್ಯವು ಸಂಕ್ರಾಂತಿಯ ಹಬ್ಬದ ಸೊಬಗಿನಲ್ಲಿ ಅವ್ಯಕ್ತವಾಗಿದೆ ಎಂದು ಹೇಳಿದರು. ರೈತನು ಕಷ್ಟಪಟ್ಟು ಬೆಳೆದ ವರ್ಷದ ಫಸಲನ್ನ ಒಟ್ಟುಗೂಡಿಸಿ ರಾಶಿ ಪೂಜೆ ಮಾಡಿ ರಾಸುಗಳೊಂದಿಗೆ ಸಂಭ್ರಮಿಸುವ ಹಬ್ಬವೇ ಮಕರ ಸಂಕ್ರಾಂತಿ ಹಬ್ಬ. ಈ ಸಂಕ್ರಾಂತಿ ಹಬ್ಬವಾಗಿರುವುದರಿಂದ ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾದ ಅರ್ಥವಿದೆ ಎಂದು ಪುರಸಭೆ ಮಾಜಿ ಸದಸ್ಯ ಕೆಆರ್ಪೇಟೆ ಕೆಆರ್ ನೀಲಕಂಠ ಹೇಳಿದರು. ಈ ಸಂದರ್ಭದಲ್ಲಿ ಭಾರತೀಯ ಸಂಸ್ಕೃತಿಯಂತೆ ವಿದ್ಯಾರ್ಥಿನಿಯರಿಗೆ ಅರಿಶಿನ ಕುಂಕುಮ ನೀಡಿ ಗೌರವಿಸಿದರು. ತರುಣ್ ಕುಮಾರ್, Chamundi news, Mandya ಜಿಲ್ಲೆ.